ಇವತ್ತು ಗೋಕಾಕ ನಗರಕ್ಕೆ ಮತ್ತು ಸರೌಂಡಿಂಗ್ ಭಾಳ ಸಂತೋಷದ ದಿನ ಅಂತ ಹೇಳ್ಬೋದು ಸುಮಾರು ತಿಂಗಳಿಂದ ಇಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಆಗಬೇಕು ಆಗಬೇಕಂತ ಹತ್ತು ಇಪ್ಪತ್ತು ವರ್ಷಗಳ ಬೇಡಿಕೆ ಇತ್ತು ಆವಾಗೆಲ್ಲ ನಾವು ಇಂಜಿನಿಯರಿಂಗ್ ಆಗಬೇಕು ಸಿವಿಲ್ ಆಗಬೇಕಂತ ಆವಾಗ ಡಿ ಮಾಡಿತ್ತು ಆದ್ರೆ ಈಗ ಆದಾಗ ಯುಗ ಮುಗಿದಿದೆ ಈಗ ಈಗ ಪ್ರಶಸ್ತ ಬದಲಾವಣೆ ಆಗಿದೆ ಟೆಕ್ನಾಲಜಿ ಹೀಗಾಗಿ ಮೊದಲನೇದಾಗಿ ನಾವು ಯು ಟ್ಯೂ ವೈಸ್ ಚಾನ್ಸಲು ಅವರ ಎಲ್ಲ ಸೋದುಗಳಿಗೆ ಅಭಿನಂದನೆ ಪ್ರಸ್ ಒಂದು ಅವರ ಘಟಕವನ್ನು ಓಕಾಗದಲ್ಲಿ ಪ್ರಾರಂಭ ಮಾಡಲಿಕ್ಕೆ ಈ ಸಾರಿ ನಮಗೆ ಅನುಮತಿಯನ್ನು ಕೊಟ್ಟಿದ್ದಾರೆ ಅದು ಕಳೆದ ಒಂದು ವಾರ ತಿಂಗಳಿಂದ ಅದಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ ಒಟ್ಟು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಸೈಬರ್ ಸೆಕ್ಯುರಿಟಿ ಮತ್ತು ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಮೂರು ಸೆಕ್ಷನನ್ನು ಅರವತ್ತರಂತೆ ಒಂದು ಕ್ಲಾಸಿಗೆ ಅರವತ್ತು ಮಕ್ಕಳನ್ನೇ ಮಿನಿಮಮ್ ತೋಟಕ್ಕೆ ಹೆಚ್ಚು ತಗೋಬೇಕಂತ ನಮ್ಮ ಪ್ರಿನ್ಸಿಪಾಲ್ ಅವರು ಕೂಡ ಹೇಳ್ತಾ ಇದ್ದಾರೆ ಸೊ ಈ ಅನ್ನ ಈಗ ಸರ್ಕಾರ ಆದೇಶ ಮಾಡಿದೆ ಜೊತೆಗೆ ಈಗಾಗಲೇ ಇಟಿನಿಂದ ಸುಮಾರು ಸ್ಟಾಫ್ಗಳನ್ನು ನಮ್ಮ ಪ್ರಿನ್ಸಿಪಾಲ್ ಅವರನ್ನು ಕೂಡ ಇಲ್ಲಿ ಡೆಪ್ಯೂಟ್ ಮಾಡಿದ್ದಾರೆ ಅವರು ಸ್ಟಾಫ್ ಬರ್ತಾ ಇದೆ ಸೊ ಈಗಾಗಲೇ ಆದೇಶ ಕೂಡ ಮಾಡಿದೆ ಮೂರು ಯಾವ ಸೆಕ್ಷನ್ ಕೊಡಬೇಕಾದ್ರೆ ನಿಮಗೆ ಕೊಡ್ತೀನಿ ಆಮೇಲೆ ವೆಬ್ಸೈಟ್ನಲ್ಲಿ ಕೂಡ ಈಗಾಗಲೇ ಅಂದರೆ ಆನ್ಲೈನ್ ಅರ್ಜಿ ಪಶ್ ಏನಾದರೂ ಎರಡು ಮೂರು ವರ್ಷದ ನಂತರ ಅವರು ಡ್ರಿಪ್ ಮಾಡ್ತಾರೆ ಆಮೇಲೆ ನಿಮಗೆ ಎರಡು ಮೂರು ವರ್ಷದ ನಂತರ ಅದು ಅಪಿಯಲ್ ಅಂತ ಅವ್ರು ಹೇಳಿದ್ದಾರೆ ಇದೊಂದು ಬಾದಿನಿಂದ ಕಾಣಿಸಿತ್ತು ಗೋಕಾಕ್ ಗೋಕಾಕ್ ಯಾಕೆ ಮಾಡಬೇಕಾಯ್ತು ಗೋಕಾಕ್ ಸುಮಾರು ಏಳು ಎಂಟು ಎಂಟು ತಾಲೂಕಿಗೆ ಸೆಂಟ್ರು ಈಗ ನಾವು ಬೆಳವಕ್ಕೆ ಹೋಗೋದು ಬಂದು ಹೋದ್ಮೇಲೆ ಇಟಿಗೆ ಹೋಗೋದು ಇನ್ನೊಂದು ಸಮಸ್ಯೆ ಇಲ್ಲಿಂದ ಹೋಗ್ಲಿಕ್ಕೆ ಎಷ್ಟು ಬೇಕು ಟೈಮು ಅದನ್ನು ಆ ಕಡೆ ದಾಟಲಿಕ್ಕೆ ನಮಗೆ ಅಷ್ಟೇ ಟೈಮ್ ಬೇಕಾಗಿತ್ತು ಮತ್ತು ಇದು ನಮ್ಮದು ಆಲ್ಮೋಸ್ಟ್ ನಿಯರೆಸ್ಟ್ ಸುಮಾರು ಹಾರುಗೇರಿ ಸೆಂಟ್ರನಿಂದ ಬರ್ಬೋದು ಮೂಡ್ಲಗಿ ರಾಯ್ಬಾಗ್ ಚಿಕ್ಕೋಡಿ ಹುಕ್ಕೇರಿ ಈ ಕಡೆ ಗೂಡಿಗೆರೆ ಎರಗಟ್ಟಿ ಸುಮಾರು ತಾಲೂಕುಗಳ ನೆಸರ್ಗಿ ಕೂಡ ಒನ್ ಅವರ್ದಾಗ ಬರ್ಬೋದು ಇಲ್ಲಿ ಕೋಕಕ್ಕೆ ಮತ್ತೆ ವಾಪಸ್ಸು ಊರಿಗೆ ಹೋಗ್ಬೋದು ಅವರು ನೀನು ಇರಬೇಕಂತೇನಿಲ್ಲ ಹೆಂಗಾರು ಬಸ್ಸಿನ ಸೌಕರ್ಯ ಇದೆ ಅವರಿಗೆ ಸೊ ಒನ್ ಅವರ್ನಲ್ಲಿ ಮುಂಜಾನೆ ಬಂದು ಮತ್ತೆ ವಾಪಸ್ಸು ಊರಿಗೆ ಹೋಗ್ಬೋದು ಒಂದು ಹಾಸ್ಟೆಲ್ ಬೇಕು ಅವರಿಗೆ ಬೆಳಗಾವಾಗಿ ಹೀಳ್ಕೊಂಡು ಸಮಸ್ಯೆ ಅವರಿಗೆ ತಪ್ಪಿತು ಇಲ್ಲ ಅವ್ರು ಅಲ್ಲಿ ಭಾಳ ಖರ್ಚು ಮಾಡಿ ಇರಬೇಕಾಗ್ತಿತ್ತು ಅವರು ಸೊ ಆ ದೃಷ್ಟಿಯಿಂದ ಗೋಕಾಕನ ನಾವು ಚೂಸ್ ಮಾಡಲಿಕ್ಕೆ ಕಾರಣ ಅವ್ರಿಗೆ ಇಲ್ಲಿಯವರೆಗೂ ಆಯಿತು ಒಂದು ಎಂಟು ತಾಲೂಕಿನವ್ರು ಕೂಡ ಅನುಕೂಲ ಆಗೋ ದೃಷ್ಟಿಯಿಂದ ನಾವು ಮಾಡಿದ್ದೀವಿ ಇದೊಂದು ಗೋಕಾಕ ಗೋಕಾಕ್ ಸುತ್ತಮುತ್ತಲ ಜನರಿಗೆ ಒಂದು ಐತಿಹಾಸಿಕ ದಿನ ಅಂತ ಹೇಳ್ಬೋದು ಮತ್ತು ಎರಡು ವರ್ಷಗಳವರೆಗೆ ನಮ್ಮ ಸತೀಶ್ ಶುಗರ್ ಅಕಾಡೆಮಿಯಲ್ಲಿ ಅವರಿಗೆ ಪ್ರಯೋಜನ ಮಾಡಿಕೊಡ್ತಾ ಇದ್ದಾರೆ ಟೂ ಇಯರ್ಸ್ ಸೊ ಎರಡು ವರ್ಷ ನಂತರ ಎಮ್ ಎಲ್ ಎ ಅವರು ಎ ಪಿ ಎಮ್ ಸಿಯಲ್ಲಿ ಜಾಗ ಕೊಟ್ಟರೆ ನಮ್ಮ ಪಿ ಡಬ್ಲ್ಯೂ ಇಂದ ಅದನ್ನು ಶಾಶ್ವತ ಕಟ್ಟಡ ಮಾಡಿ ಅವರಿಗೆ ಕೊಡ್ತೀವಿ ಟು ಇಯರ್ಸ್ ನಂತರ ಸೊ ಈ ಎರಡು ವರ್ಷ ಮಾತ್ರ ನಾವು ಇಲ್ಲೇ ನಡೆಸ್ತೀವಿ ಅವ್ರಿಗೆ ಇಲ್ಲೇ ಈಗಾಗಲೇ ಅಕೊಮಡೇಷನ್ ಮಾಡಿ ಕೊಟ್ಟಿದ್ದೀವಿ ಸೊ ಸ್ಥಳೀಯ ಶಾಸಕರು ಲ್ಯಾಂಡ್ ಕೊಡಿಸಿದ್ರೆ ನಮ್ಮ ಇಲಾಖೆಯಿಂದ ಅವ್ರಿಗೆ ಕಟ್ಟಿಸಿ ಅಪಾರ್ಟ್ಮೆಂಟಾಗಿ ಅವ್ರಿಗೆ ಶಾಶ್ವತವಾಗಿ ಅಲ್ಲಿ ಶಿಫ್ಟ್ ಮಾಡಿ ಕೊಡ್ತೀವಿ ಇಷ್ಟು ಈಗಾಗಲೇ ಒಂದು ತಿಂಗಳಿಂದೆ ಸುಮಾರು ಒಂದು ಎರಡು ತಿಂಗಳಿಂದಲೇ ಸ್ಯಾಂಕ್ಷನ್ ಆಯಿತು ಆದರೆ ಅದು ಸಮಯ ಬಂದಾಗ ಹೇಳೋಣ ನಾನೇ ವೇಟ್ ಮಾಡ್ತಿದ್ದೆ ಇವತ್ತು ಅದು ಬಂದಿದೆ ಬಹುಶಃ ಏನೊಂದು ಎರಡು ದಿವಸ ನಂತರ ಆನ್ಲೈನ್ ನಲ್ಲಿ ಪ್ರಾರಂಭ ಆಗ್ತಾರಂತ ನಮ್ಮ ಫೆಂಡ್